ಹಾಯ್ ಫ್ರೆಂಡ್ಸ್, ಈ ಸೃಷ್ಟಿಯಲ್ಲಿ ಬುದ್ಧಿಜೀವಿ ಇದೆ ಅಂದರೆ ಅದು ಕೇವಲ ಮನುಷ್ಯ ಜಾತಿ ಮಾತ್ರ. ಆದರೆ ಈ ಮನುಷ್ಯ ಜೀವನವನ್ನು ನಾವು ಪಡೆದಿದ್ದೇವೆ ಅಂದರೆ ಹಿಂದಿನ ಜನ್ಮದಲ್ಲಿ ನಾವು ಪ್ರಾಣಿಗಳ ಹಾಗೆ, ಕ್ರಿಮಿಕೀಟಗಳ ಹಾಗೆ, ಪಕ್ಷಿಗಳ ಹಾಗೆ, ಸಸ್ಯಗಳ ಹಾಗೆ ಹೀಗೆ ಒಂದೊಂದು ಜೀವನವನ್ನು ಅನುಭವಿಸುತ್ತಾ ನಾವು ಮಾಡಿದ ಪಾಪ ಪುಣ್ಯಗಳ ಕಾರಣದಿಂದ ಕೊನೆಯದಾಗಿ ಆತ್ಮ ಮನುಷ್ಯನ ದೇಹಕ್ಕೆ ಪ್ರವೇಶಿಸುತ್ತೆ ಅಂತ ತುಂಬ ಜನ ಹೇಳ್ತಾ ಬಂದಿದ್ದಾರೆ. ನಿಮಗೆ ನಂಬಿಕೆ ಬರ್ತಾ ಇಲ್ವಾ? ಇದು ನಿಜ ಮತ್ತು ಸತ್ಯವಾದ ಮಾತುಗಳು ಸ್ನೇಹಿತರೆ. ಎಂಟು ಕೋಟಿ ನಲವತ್ತು ಲಕ್ಷ ಜಾತಿಗಳನ್ನು ದಾಟಿ ಮನುಷ್ಯ ಜೀವನವನ್ನು ನಾವು ಈಗ ಪಡೆದಿದ್ದೇವೆ. ಮತ್ತೆ ಇಷ್ಟು ಜನ್ಮಗಳನ್ನು ಪಡೆಯೋದಕ್ಕೆ ಈ ಆತ್ಮ ಎಷ್ಟು ಕಷ್ಟಪಡುತ್ತೋ ಎಂಬುದನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಒತ್ತುವುದನ್ನು ಮರೆಯಬೇಡಿ. ಪುರಾಣಗಳು ಮತ್ತು ಭಗವದ್ಗೀತೆಯ ಪ್ರಕಾರ ಮನುಷ್ಯನ ಜನ್ಮ ನಮಗೆ ಸುಲಭವಾಗಿ ಸಿಕ್ಕಿದ್ದಲ್ಲ. ಇತರೆ ಜಾತಿ ಪ್ರಾಣಿಗಳ ಹಾಗೆ ನಾವು ಎಷ್ಟು ಕಷ್ಟಗಳನ್ನು ಅನುಭವಿಸಿ ಪ್ರಸ್ತುತ ಈಗಿನ ಮನುಷ್ಯ ಜನ್ಮವನ್ನು ಪಡೆದಿದ್ದೇವೆ. ಮನುಷ್ಯ ಜೀವನ ಮತ್ತು ದೇಹದ ಬಗ್ಗೆ ತುಂಬ ರಹಸ್ಯಗಳನ್ನು ಶ್ರೀಕೃಷ್ಣ ಪರಮಾತ್ಮನು ಆ ದಿನಗಳಲ್ಲೇ ಅರ್ಜುನನಿಗೆ ವಿವರಿಸಿದ್ದಾನೆ ಎಂಬ ಉಲ್ಲೇಖವಿದೆ. ಕೆಲವೊಮ್ಮೆ ನಾವು ಕೀಟಗಳನ್ನು, ಹಾವುಗಳನ್ನು ನೋಡಿ ಭಯಪಡುತ್ತೇವೆ ಮತ್ತು ಅಸಹ್ಯ ಪಡುತ್ತೇವೆ. ಅದಕ್ಕೆ ಕಾರಣ ಹಿಂದಿನ ಜನ್ಮದಲ್ಲಿ ನಾವು ಆ ಜಾತಿಯಲ್ಲಿ ಹುಟ್ಟಿ ನಮ್ಮನ್ನು ನಾವು ಕಂಡು ಅಸಹ್ಯ ಪಡುತ್ತಿರುವುದೇ ಕಾರಣ. ಆದರೆ ನಾವು ಪ್ರತಿ ಜನ್ಮದಲ್ಲೂ ಯಾವುದೇ ಒಂದು ಪುಣ್ಯ ಮಾಡುತ್ತಾ ಮೋಕ್ಷ ಪಡೆಯುತ್ತಾ ಕೊನೆಯದಾಗಿ ಮನುಷ್ಯ ಜನ್ಮವನ್ನು ಪಡೆದಿದ್ದೇವೆ ಎಂಬುದು ತುಂಬ ಜನರ ಒಂದು ನಂಬಿಕೆಯಾಗಿದೆ. ಎಂಟು ಕೋಟಿ ನಲವತ್ತು ಲಕ್ಷ ಜಾತಿಗಳ ನಂತರ ಮನುಷ್ಯ ಜೀವನವನ್ನು ಪಡೆದಿದ್ದಾನೆ ಅಂತ ಇದಕ್ಕೆ ಯಾವುದೇ ಸೈಂಟಿಫಿಕ್ ಪ್ರೂಫ್ ಇಲ್ಲದಿದ್ದರೂ ಎಂಟು ಕೋಟಿ ಎಪ್ಪತ್ತು ಲಕ್ಷ ಜಾತಿಗಳು ಇವೆ ಎಂದು ಈಗಿನ ಕಾಲದ ವಿಜ್ಞಾನಿಗಳು ಹೇಳುತ್ತಾರೆ. ಅದರಲ್ಲಿ ಮೂವತ್ತು ಲಕ್ಷ ಪ್ರಾಣಿಗಳು, ಒಂಬತ್ತು ಲಕ್ಷ ಜಲಚರಗಳು, ಇಪ್ಪತ್ತು ಲಕ್ಷ ಸಸ್ಯಗಳು, ಹತ್ತು ಲಕ್ಷ ಪಕ್ಷಿಗಳು, ನಾಲ್ಕು ಲಕ್ಷ ಮನುಷ್ಯನ ಜಾತಿಗಳು, ಉಳಿದವು ಬೇರೆ ಬೇರೆ ಕ್ರಿಮಿಕೀಟಗಳು ಇತ್ಯಾದಿ. ಇದರ ಪ್ರಕಾರ ಶರೀರ ಮರಣಿಸುತ್ತೆ ಬಿಟ್ಟರೆ ಆತ್ಮಕ್ಕೆ ಸಾವಿಲ್ಲ. ಸಾವು ಎಂದರೆ ಮತ್ತೆ ಇನ್ನೊಂದು ಹೊಸ ದೇಹವನ್ನು ಪಡೆಯುವುದು ಎಂದು ಭಗವದ್ಗೀತೆಯಲ್ಲಿ ತಿಳಿಸಿದ್ದಾರೆ. ಎಷ್ಟು ಬಾರಿ ಶರೀರ ಮರಣಿಸಿದರೂ ಸಹ ಆತ್ಮ ಮಾತ್ರ ಬದುಕೇ ಇರುತ್ತೆ. ಆದರೆ ನಮ್ಮ ಆತ್ಮ ಪ್ರತಿ ಜನ್ಮದಲ್ಲೂ ಎಷ್ಟೋ ಕಷ್ಟಗಳನ್ನು ಎದುರಿಸುತ್ತೆ ಎಂದು ನಮ್ಮ ಪುರಾಣಗಳು ಹೇಳುತ್ತಾ ಬಂದಿವೆ. ಅವು ಅತಿಯಾದ ಕಷ್ಟಕರವಾದರೂ ಆತ್ಮ ಧರ್ಮವನ್ನು ಬಿಡದೇ ಇದ್ದರೆ ಮಾತ್ರ ಕೊನೆಯದಾಗಿ ಮನುಷ್ಯನ ದೇಹ ಸಿಗುತ್ತೆ ಅಂತ ಹೇಳಲಾಗುತ್ತದೆ. ಈಗಿನಿಂದ ನೀವು ಸಹ ಈ ಜನ್ಮ ಸುಮ್ಮನೆ ಬಂದಿದೆ ಎಂದು ತೆಗೆದುಹಾಕಬೇಡಿ. ಎಷ್ಟೋ ಕೋಟಿ ಜನ್ಮಗಳ ನಂತರ ಸಿಗುತ್ತೆ ಈ ಬುದ್ಧಿಜೀವಿಯಾದಂತಹ ಮನುಷ್ಯನ ಜನ್ಮ. ಆದ್ದರಿಂದ ಅಸೂಯೆ, ದ್ವೇಷ, ಜಾತಿ, ಮತಗಳ ಲೆಕ್ಕಾಚಾರವನ್ನು ಬಿಟ್ಟು ಬುದ್ಧಿವಂತ ಜೀವಿಗಳಾಗಿ ನಮ್ಮ ಆತ್ಮವನ್ನು ಪರಿಶುದ್ಧವಾಗಿ ಇರಿಸೋದಕ್ಕೆ ಪ್ರಯತ್ನವನ್ನು ಪಡೋಣ. ಒಳ್ಳೆಯ ಕೆಲಸಗಳನ್ನು ಮಾಡಿ ಒಳ್ಳೆಯ ರೀತಿಯಲ್ಲಿ ನಮ್ಮ ಆತ್ಮವನ್ನು ಪರಿಶುದ್ಧವಾಗಿರಿಸೋಣ. ಈ ಒಂದು ಚಿಕ್ಕ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.